ವೀಕ್ಷಕರೇ ನಮಸ್ಕಾರ. Yashasvi Jaiswal ಅವರು ಹಿಡಿದಂಥ ಅಚ್ಚರಿಗೊಳಿಸುವ ಕ್ಯಾಚ್ಗೆ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು ವೀಕ್ಷಕರೇ, ನೀವು ಮಾಡುವ ಪ್ರತಿಯೊಂದು ಲೈಕ್ಸ್ನಿಂದ Yashasvi Jaiswal ಅವರಿಗೆ ಇನ್ನಷ್ಟು ಮೋಟಿವೇಶನ್ ಸಿಗುತ್ತದೆ. ಹಾಗೆ ವೀಕ್ಷಕರೇ, ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಬೆಸ್ಟ್ ಕ್ಯಾಚ್ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಹೌದು ವೀಕ್ಷಕರೇ, ಕ್ರಿಕೆಟ್ ಇತಿಹಾಸದಲ್ಲೇ ಅಚ್ಚರಿಗೊಳಿಸುವ ಕ್ಯಾಚ್ ಹಿಡಿದ Yashasvi Jaiswal. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚ್ ಹಿಡಿದಂಥ ದೃಶ್ಯವನ್ನು ನೋಡಿದ MS ಧೋನಿಯವರು ಕೂಡ ದಂಗಾಗಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಅದ್ಭುತವಾದ ಕ್ಯಾಚ್ ತೆಗೆದುಕೊಳ್ಳುವ ಮೂಲಕ ಇದೀಗ Yashasvi Jaiswal ಅವರು ಮೊದಲ ಏಕದಿನ ಪಂದ್ಯದಲ್ಲಿ ಎಲ್ಲರ ಗಮನ ಸೆಳೆದಿದ್ದಾರೆ. ವೀಕ್ಷಕರೇ, ಈ ವಿಡಿಯೋದ ಮೇನ್ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತು ವೀಕ್ಷಕರೇ, ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ಹಾಗೆ ವೀಕ್ಷಕರೇ, ಮೂರು ಏಕದಿನ ಪಂದ್ಯಗಳ ಸರಣಿಯ ಮೊದಲ ಏಕದಿನ ಪಂದ್ಯದಲ್ಲಿ ಭಾರತ ತಂಡವು ಗೆದ್ದು ಬೀಗುತ್ತದೆ ಎಂದರೆ ಇಂಡಿಯಾ ಎಂದು ಟೈಪ್ನ ಮಾಡುವ ಮೂಲಕ ದಯವಿಟ್ಟು ಕಾಮೆಂಟನ್ನು ತಿಳಿಸಿ. ವೀಕ್ಷಕರೇ, ಇಂದು ವಿದರ್ಭ ಕ್ರಿಕೆಟ್ ಅಸೋಸಿಯೇಷನ್ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಇಂಗ್ಲೆಂಡ್ ಹಾಗೂ ಭಾರತ ತಂಡವು ಮೊದಲ ಏಕದಿನ ಪಂದ್ಯದಲ್ಲಿ ಮುಖಾಮುಖಿಯಾಗಿವೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂಥ ಇಂಗ್ಲೆಂಡ್ ತಂಡವು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡಿತು. ಇನ್ನು ವೀಕ್ಷಕರೇ, ಬ್ಯಾಟ್ ಮಾಡುತ್ತಿರುವ ಇಂಗ್ಲೆಂಡ್ ತಂಡವು ಇದೀಗ ಇಪ್ಪತ್ನಾಲ್ಕು ಓವರ್ಸ್ಗಳಿಗೆ ನೂರ ಮೂವತ್ತೈದು ರನ್ಸ್ ಕಲೆ ಹಾಕುವ ಮೂಲಕ ನಾಲ್ಕು ವಿಕೆಟ್ ಕಳೆದುಕೊಂಡಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಓಪನಿಂಗ್ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಫಿಲಿಪ್ ಸಾಲ್ಟ್ ಅವರು ಸ್ಫೋಟಕವಾಗಿ ಆಡಿದಂಥ ಇಪ್ಪತ್ತಾರು ಎಸೆತಗಳಲ್ಲಿ ಐದು ಬೌಂಡ್ರಿ ಹಾಗೂ ಮೂರು ಸಿಕ್ಸರ್ನೊಂದಿಗೆ ನಲವತ್ತ್ಮೂರು ರನ್ ಸಿಡಿಸಿ ಮಿಂಚಿದ್ದರು. ಇನ್ನು ವೀಕ್ಷಕರೇ, ಇವರಿಗೆ ಸಾಥ್ ನೀಡಲು ಬಂದಿದ್ದ ಬೆನ್ ಡಕೆಟ್ ಅವರು ಇಪ್ಪತ್ತೊಂಬತ್ತು ಎಸೆತಗಳಲ್ಲಿ ಮೂವತ್ತೆರಡು ರನ್ ಬಾರಿಸಿದರೆ, ಇತ್ತ ಜೋ ರೂಟ್ ಅವರು ಕೇವಲ ಹತ್ತೊಂಬತ್ತು ರನ್ ಗಳಿಸಿ ಪೆವಿಲಿಯನ್ಗೆ ನಿರ್ಗಮಿಸಬೇಕಾಯಿತು. ಇನ್ನು ವೀಕ್ಷಕರೇ, ನಂತರ ಬಂದಿದ್ದ ಹ್ಯಾರಿ ಬ್ರೂಕ್ ಅವರು ಈ ಮೊದಲ ಏಕದಿನ ಪಂದ್ಯದಲ್ಲಿ ಡಕೌಟ್ಗೆ ಬಲಿಯಾಗಿದ್ದಾರೆ. ಇನ್ನು ವೀಕ್ಷಕರೇ, ಇದೀಗ ಬ್ಯಾಟಿಂಗ್ ಮಾಡುತ್ತಿರುವ ಜೋಶ್ ಬಟ್ಲರ್ ಅವರು ಮೂವತ್ತಾರು ರನ್ ಗಳಿಸಿದರೆ ಜಾಕೋಬ್ ಬೆತ್ತಲ್ ಅವರು ನಾಲ್ಕು ರನ್ ಗಳಿಸಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ team India ತಂಡದ ಪರವಾಗಿ Yashasvi Jaiswal ಅವರು ಅಚ್ಚರಿಗೊಳಿಸುವ ಕ್ಯಾಚ್ ಹಿಡಿದು ಎಲ್ಲರ ಗಮನ ಸೆಳೆದಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಅದ್ಭುತ ಕ್ಯಾಚ್ಗೆ MS ಧೋನಿಯವರು ಕೂಡ ದಂಗಾಗಿ ಹೋಗಿದ್ದಾರೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಬೆನ್ ಡಕೆಟ್ ಅವರ ಕ್ಯಾಚ್ Yashasvi Jaiswal ಅವರು ತೆಗೆದುಕೊಂಡರು. ಹೌದು ವೀಕ್ಷಕರೇ, ಹರ್ಷಿತ್ ರಾಣಾ ಅವರು ಹಾಕಿದಂಥ ಒಂಬತ್ತು ಪಾಯಿಂಟ್ ಮೂರನೇ ಎಸೆತದಲ್ಲಿ ಬೆನ್ ಡಕೆಟ್ ಅವರು ಹೊಡೆಯಲು ಹೋಗಿ Yashasvi Jaiswal ಅವರಿಗೆ ಕ್ಯಾಚ್ ನೀಡಿದರು. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚನ್ನು ಭರ್ಜರಿಯಾಗಿ ತೆಗೆದುಕೊಂಡ Yashasvi Jaiswal ಅವರು ಎಲ್ಲರ ಗಮನ ಸೆಳೆದರು. ಇನ್ನು ವೀಕ್ಷಕರೇ, ಈ ಒಂದು ಕ್ಯಾಚನ್ನು ನೋಡಿದ MS ಧೋನಿ ಅವರು Yashasvi Jaiswal ಅವರ ಬಗ್ಗೆ ಹೇಳಿದ್ದು, ಹೌದು, ಈ ಒಂದು ಪಂದ್ಯದಲ್ಲಿ Yashasvi Jaiswal ಅವರು ಹಿಡಿದ ಕ್ಯಾಚ್ನಿಂದ team India ತಂಡವು ಕಂಬ್ಯಾಕ್ ಮಾಡಿತು. ಹೌದು, ಓಪನಿಂಗ್ ಕ್ರಮಾಂಕದಲ್ಲಿ ಬ್ಯಾಟಿಂಗ್ಗೆ ಬಂದಿದ್ದ ಫಿಲಿಪ್ ಸಾಲ್ಟ್ ಹಾಗೂ ಬೆನ್ ಡಕೆಟ್ ಅವರು ಉತ್ತಮ ಆರಂಭವನ್ನು ನೀಡಿದ್ದರು. ಇನ್ನು ಫಿಲಿಪ್ ಸಾಲ್ಟ್ ಅವರು ರನ್ಔಟ್ಗೆ ಬಲಿಯಾದರೆ, ಇತ್ತ ಬೆನ್ ಡಕೆಟ್ ಅವರ ಕ್ಯಾಚ್ Yashasvi Jaiswal ಅವರು ಅದ್ಭುತವಾಗಿ ತೆಗೆದುಕೊಂಡರು. ಹೌದು, ಈ ಒಂದು ಕ್ಯಾಚ್ನ ದೃಶ್ಯವನ್ನು ನೋಡಿ ನಾನು ಕೂಡ ಅಚ್ಚರಿಯಾದೆ ಎಂದು MS ಧೋನಿ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಡೆಬ್ಯೂ ಮಾಡಿದ್ದ ಹರ್ಷಿತ್ ರಾಣಾ ಅವರು ಇದೀಗ ಹಾಕಿದಂಥ ಐದು ಓವರ್ಸ್ಗಳಿಗೆ ಎರಡು ವಿಕೆಟ್ ಕಬಳಿಸಿ ಮಿಂಚಿದ್ದಾರೆ. ವೀಕ್ಷಕರೇ, ಒಟ್ಟಾರೆಯಾಗಿ team India ತಂಡವು ಮೊದಲ ಏಕದಿನ ಪಂದ್ಯದಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡುತ್ತಿದೆ. ವೀಕ್ಷಕರೇ, ಇದಾಗಿತ್ತು Yashasvi Jaiswal ಅವರ ಬಗ್ಗೆ ಒಂದು ಪುಟ್ಟ ಅಪ್ಡೇಟ್ಸ್.